Akashvani.
ಓಂ ನಮೋ ಓಂ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕೇಳಿ ರಾಮಾಯಣ ರಸಪ್ರಸಂಗಗಳು.
ಹಿಂದಿನ ಸಂಚಿಕೆಯಲ್ಲಿ ನಾವು ಮಂಥರೆಯಿಂದ ಪ್ರೇರಿತಳಾದ ಕೈಕೆ ದಶರಥನಲ್ಲಿ ತನ್ನ ಮಗ ಭರತಂಗೆ ಪಟ್ಟಗಟ್ಟುವ ಮತ್ತು ರಾಮನಿಗೆ ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ತೆರಳುವ ವರಗಳನ್ನು ಕೇಳುತ್ತಾಳೆ. ಇದ ಕೇಳಿದ ದಶರಥ ಮೂರ್ಛಿತನಾಗುತ್ತಾನೆ. ಅವನ ದುಸ್ಥಿತಿಯನ್ನ ಕಂಡ ಕೈಕೆ ವರಗಳನ್ನು ಹಿಂಪಡೆಯಲು ಕೋರುತ್ತಾಳೆ. ಇದೀಗ ಇವತ್ತಿನ ಸಂಚಿಕೆಯಲ್ಲಿ ಕೊಟ್ಟ ವರದಾನಗಳ ಹಿಂಪಡೆಯಲಾಗದ ರಘುಕುಲದವರ ವಚನ ಪರಿಪಾಲನೆಯ ಕಟ್ಟಿನ ಬಗ್ಗೆ ತಿಳಿಸುತ್ತಾ ಹೀನಾಯವಾಗಿ ಕೈಕೆಯ ಮೂದಲಿಸುತ್ತಾ ದಶರಥ ಮತ್ತೆ ಮತ್ತೆ ಮೂರ್ಛಿತನಾಗುತ್ತಾನೆ. ಮಂಥರೆಯಿಂದ ವಿಷಯ ತಿಳಿದ ರಾಮ ತಂದೆ ದಶರಥನಲ್ಲಿಗೆ ಬಂದು ಕೈಕೆಗೆ ಸಮಾಧಾನದ ಒಪ್ಪಿತ ಮಾತುಗಳನ್ನಾಡಿ ವನವಾಸಕ್ಕೆ ತೆರಳಲು ಉದ್ಯುಕ್ತನಾಗುತ್ತಾನೆ. ಕಬಂಧನ ಮೊರೆಯೋ
ಕಬಂಧನ ಮೊರೆಯೋ
ಶಬರಿಯ ಕರೆಯೋ
ಶಬರಿಯ ಕರೆಯೋ
ರಾಮನಾತ್ಮಾಭಿಲಾಷಿತಮೋ
ರಾಮನಾತ್ಮಾಭಿಲಾಷಿತಮೋ
ಪಾತ್ರಂಗಳಂತರಾಳದಿ ತನ್ನ ಸೂತ್ರಂಗಳಂ ನಡೆಯಿಪ ಅಂತರ್ಯಾಮಿ ಶಕ್ತಿಯ ವಿಲಾಸಿತಮೋ.
ಪಾತ್ರಂಗಳ್ ಅಂತರಾಳದಿ ತನ್ನ ಸೂತ್ರಂಗಳಂ ನಡೆಯಿಪ ಅಂತರ್ಯಾಮಿ ಶಕ್ತಿಯ ವಿಲಾಸಿತಮೋ.
ವಿಲಾಸಿತಮೋ.
ಕೈಕೆಯಾಡಿದುದಾಯ್ತು ಮನಕೆ ಮೂದಲಿಕೆಯೊಲ್.
ಕೈಕೆಯಾಡಿದುದಾಯ್ತು ಮನಕೆ ಮೂದಲಿಕೆಯೋ.
ಪ್ರೋಜ್ವಲಿಸಿದುದು ಕೋಪನ ಜ್ವಾಲೆ ಭೂಮಿ ಪಗೆ.
ಪ್ರೋಜ್ವಲಿಸಿದುದು ಕೋಪದ ಜ್ವಾಲೆ ಭೂಮಿ ಪಗೆ.
ಪತನದಿಂ ಪತನಕೆನ್ನಂ ನೂಂಕಲೆಳಸುವೆ ಪಾಪಿ. ಕೊಲ್ಲಲೈ ತರ್ಪ ಉರುಳ್ಗಣ್ಣಿಯಂ ಪೊನ್ನೆಂದು ಕೊರಳ್ಗೆ ಸಿಂಗರಗೊಳ್ವ ಗಾಂಪನ ಓಲಾದೆ ನಾಂ ಕೈ ಬಿಡಿದು ನಿನ್ನಂ
ಆ
ವರಂಗಳಂ ನೀಡಲ್ ಆ ರಾಮನ ನಡವಿಗಟ್ಟಿ ರಾಜ್ಯಮಂ ಬೇಡಿದೈ.
ಆ
ಮತ್ತೀಗಳ್ ಅವುಗಳಂ ಬೇಡವೆಂಬುವ ನೆವದಿ ವಾಗ್ಭ್ರಷ್ಟನಂ ಮಾಡಿ ರವಿಕುಲ ಯಶೋದೀಪ್ತಿಯಂ ನನ್ನಿಂದೆ ಮಸಳಿಸುವ ಉಪಾಯಮಂ ನೆನೆವೇ. ಕೇಳ್ ಕೈಕೆ, ನಿನ್ನಂ ನೇಯ್ದನ ಪುಲಿದರಿಗಳೆರಡು ಮಂ ಕೂಡಿಸಿ ವಿಧಾತಂ. ನೀನೆನ್ನ ಸರ್ವನಾಶಂ ಪೆಣ್ಣಲ್ತು ಕೀನಾಶನೊಡ್ಡಿದ ವಿನಾಶಪಾಶಂ.
ಏ ಆ
ಅಂಚೆದಿಪ್ಪುಳ್ ಸಜ್ಜೆಯೋಳ್ ಪವಡಿ ಪಾತನಂ ಕಲ್ಲು ಮುಳ್ಳಿಗಟ್ಟಲ್ ಕದೆಂತು ಬಗೆದಂದೆ ನೀಂ.
ರೇ ರೇ ರೇ
ಚಲ್ವೆ ಕಿರುವೆಂಡತಿಗೆ ಮರುಳಾಗಿ ಮುಪ್ಪು ದೊರೆ ಕಂದನಂ ಕಾಡಿಗಟ್ಟಿದನೆಂದು ಲೋಕವೆಲ್ಲಂ ನಗದಿಹುದೇ ಪೇಳ್.
ರೇ ನ
ಪಳಿಗೆ ಗಾದೆಗೈದೆನ್ನ ಪೆಸರಂ.
ರೇ ನ.
ಕರೆದು ಅವಿದ್ಯಾಮಾಯೆಯಂ ಬೆಸಸಿದನ್ ವಿಧಿ.
ವಿಭೂತಿ ಆವಿಷ್ಕಾರ ಸಾಧನಾರ್ಥಂ ವೇಗಂ ಆ ಕೈಕೆಯಾತ್ಮಂ ಬೊಕ್ಕು ರಚಿಸು ವಿನ್ಯಾಸಮಂ.
ರೂಪ ಲಾವಣ್ಯದಿಂ ಚಿನ್ನದ ಕಠಾರಿಯೊಲ್ ಮಿರುಮಿರುಗಿ ನಿಂದಿರ್ದ ಕೈಕೆ ತೆಕ್ಕನೆಯೇ ಬಿದಿಯ ಕೈ ಜಳಪಿಸುವ ಕೈದುವಾದಳ್ ಎನೆ ಮಿಂಚಿದಳ್ ಪುರ್ಬು ಗಂಟಿಕ್ಕಿದ ಕಟಾಕ್ಷದಿಂ.
ಲೇಸಾಯ್ತು, ಲೇಸಾಯ್ತು ಕೋಸಲೇಶ್ವರ,
ಸರ್ಪಿಣಿಯ ತೆರದಿ ಸುಯ್ ಸುಯ್ದಳೆದೆಯ ತಿದಿಯೊತ್ತಿ ಮೂಗಿನ ಸೊಳ್ಳೆ ವಿಸ್ಫಾರಿಸಲ್.
ಲೇಸಾಯ್ತು, ಲೇಸಾಯ್ತು. ತಪ್ಪು ನಿನ್ನದಾಗಿರಲೇತಕೆ ಎನ್ನ ನೀ ಪರಿಬೈದು ವರ್ತಿಸುತ್ತಿರ್ಪೆ ಸಾಮಾನ್ಯನೊಲ್ ವನ್ಯನೊಲ್ ಕೋಸಲಾಧೀಶ. ನೀನೆಯೇ ಮೆಚ್ಚಿಕೊಟ್ಟೆ ನನಗಾ ವರಗಳಂ, ನೀನೊಪ್ಪಿ ಕೇಳೆಂದೊಡಾಂ ಕೇಳ್ದೆನೈ, ನೀ ಗೋಳಿಡುವುದಂ ಕಂಡು ಕೊಳ್ಳೆಂದನಾ ದುರ್ದಾನಮು, ಬರಿದೆ ನನ್ನ ನೇತಕ್ಕೆ ಬೈವೆ. ಮಾವನ ಮನೆಗೆ ಕಳುಹುವ ನೆವದಿ ಕಂದನಂ ನಾಡಿಂದೆ ಪೊರಗಟ್ಟಿ ಭರತನಿಲ್ಲದ ವೇಳೆ ಕಿತವರುಪದೇಶದಿಂದ ಅಶ್ಲೀಲದಾತುರದಿಂದೆ ಪಟ್ಟ ಮಹಿಷಿಯ ಮಗಗೆ ಗುಟ್ಟಾಗಿ ಪಟ್ಟಮಂ ಕಟ್ಟುವಿ ಕುಹಕ ವಿದ್ಯಾಪ್ರವೀಣಂ ನೀನೇ ಮಸುಳಿಸಿದ ರವಿಕುಲ ಯಶೋದೀಪ್ತಿಯಂ ಏನ ಬಲೆ ನಾಂ ಸಮರ್ಥೆಯೇ ಮರಳಿ ಬೆಳಗಿಸಲ್. ಶಕ್ತನ ರಾಮನೋರ್ವನೇ ಮಸುಳ್ದ ಯಶೋದೀಪ್ತಿಯಂ ಮತ್ತೆ ಪೊತ್ತಿಸಲಂತೆ ಕಾಪಿಡಲ್ ಕಿಡದವೋಲ್.
ಸತಿಯ ನಾಲಗೆಯ ಮಸೆದ ಅಲಗಿನಾಘಾತಕ್ಕೆ ಆ ಪೃಥಿವೀಶ್ವರಂ ಪ್ರತಿಯನ್ನುತ್ತರಿಸಲಾರದೆಯೇ ಮತಿಶೂನ್ಯನಾಗಿ ಮೂರ್ಛೆಗೆ ಜೋಲ್ದನ್. ಅತ್ತಲ್ ಅನಿತರೊಳ್ಳು ಓಡಿದಳ್ ಕುಬ್ಜೆ ಮಂಥರೆ ಕಂಡಳ ರಾಮನಂ. ಪಟ್ಟಾಭಿಷೇಕ ಶುಭವಾರ್ತೆಯಂ ಕೇಳದ ಸಂತೋಷದಿಂ ದೇವಾದಿದೇವನಂ ಪೂಜಿಸುತ್ತಿರ್ದ ತಾಯಿಯೊಡಗೂಡಿ ಪೂಜೆಯೊಳ್ ಮುಳುಗಿರ್ದ ಗುರುಭಕ್ತಿಧಾಮನಂ ರೋದಿಸುತ್ತ ಆ ಕುಬ್ಜೆ ಮಂಥರೆ ಕಾಲ್ವಿಡಿದಳ್ಳಾತನಂ. ಕನಿಕರಿಸಿ ಕೈವಿಡಿದು ತನ್ನ ನೆತ್ತಿದ ಕರುಣಿಗಳ ಬಲ್ಲಹಂ ಪ್ರಶ್ನಿಸಲ್ ಗದ್ಗದಿಸಿ ತೊದಲಿದಳ್ ಸತ್ಯಮನ್ನಸತ್ಯದಿಂ ಬೇರ್ಪಡಿಸಲ್ ಅಸದಳಂ ತಾನಪ್ಪವೊಲ್. ಬೆರ್ಚಿದ ಮಾತೆಗೆ ಸಮಾಧಾನಮಂ ಪೇಳದು ನನ್ನಿಯಂ ನಿಶ್ಚಯಿಸಲೆಂದು ಮೈಥಿಲಿಯ ಆಣ್ಮನ್ ಐತಂದನ್ ಆ ಭರತ ನಂಬಿಕೆ ಇದಿರ ದಶರಥನ ದುಸ್ಥಿತಿ ದುರಂತ ಸನ್ನಿಧಿಗೆ.
ಮೂರ್ಛಿತ ಮಹೀವಲ್ಲಭನ ಮೆಯ್ಯನ್ ಒಯ್ಯನೆ ನೆಗಹಿ ಕನಕ ಮಂಚಕ್ಕುಯ್ದು ಬಿಜ್ಜಣಿಗೆ ಇಕ್ಕಿದನ್ ದಾಶರಥಿ. ಕುಬ್ಜೆಯುಂ ಸಂತೈಸತೊಡಗಿದಳ್ ಕೈಕೆಯಂ. ಇರ್ಕೈಗಳಿಂ ಮೊಗಂ ಮುಚ್ಚಿ ಅಳ್ತು ಕುಳ್ತಿರ್ದಳಂ ಪ್ರೀತಿಯಿಂ ತನ್ನನ್ ಏನೆಂದು ಬೆಸಗೊಂಡ ಕಂದಂಗೆ ಆ ಕೈಕೆ ಪೇಳಲಾರದೆ ಬರಿದೆ ಗದ್ಗದಿಸಿ ಗೂನಿಯಂ ಮಂಥರೆಯಂ ನೋಡಲ್ ಅವಳ್ ಆ ನಡೆದುದಂ ನುಡಿದಳ್. ಏನೆಂಬೆ ನಗೆಯ ತಿಂಗಳ್ ಮಿನುಗೆ ರಾಮ ಆನನಾಂಬರದಿ ಧೀರ ಮಂದಸ್ಮೇರ ವದನಾರವಿಂದದ ಕಾಂತಿ ದಿವಿಜರ ಮುಖದ ತಿಮಿರಮಂ ತಿವಿ ತಿವಿದು ದಿವ್ಯ ಭಾಗೀರಥಿಗೆ ಪುಲಕವೀಥಿಯ ನುಬ್ಬಿಪೋಲ್ ಸೂಸಿದನ್ ಮಧುರ ವಾಕ್ಮಕರಂಧಮಂ ಕಿವಿಗೆ ಭರತಾಂಬೆಯ.
ತಾಯಿ, ಇನಿ ತಲ್ಪಕೀ ಮಹಾದುಮ್ಮಾನವೇಕೆ? ಕೈಗೂಡಿದುದು ನಿನ್ನಾಸೆ. ರಘುಕುಲೇಶ್ವರನೆನ್ನ ಪಿತೃದೇವ ವಚನಮಂ ಸಾಮಾನ್ಯಮೆಂದರಿಯದಿರ್. ಋಣಿಗಳೈಸಲೇ ತನೂಭವರ್ ತಮ್ಮ ತಂದೆಯ ಋಣಕ್ಕೆ. ನಾನುಂ ಆ ಭರತನುಂ ಶತ್ರುಘ್ನ ಲಕ್ಷ್ಮಣರ್ವೆರಸಿ ಕೇಳ್ ಹೊಣೆ ನಿಲ್ವೆವಾ ನಿನ್ನ ಬಯಕೆ ಕೈಗೂಡುವೋಲ್. ಮೇಣ್ ಅಯ್ಯನಿತ್ತ ವಾಗ್ದಾನಮಂ ಸಫಲಮಪ್ಪವೋಲ್. <laughs> ನೀನ್ ಕೇಳ್ದುದಾ ವರಂ ನಾನೇ ಬೇಡಿದುದಲ್ತೆ. ಕಾಡನಲೆದು ಅಲ್ಲಲ್ಲಿ ಮುನಿ ವಸತಿಗಳೊಳ್ಳಿರ್ದು ಭೂಮಿಯಂ ನೋಡಿ ಬಹೆನ್ ಎಂಬೆನ್ನ ಬೇಡಿತಕ್ಕೆ ಬೆದರಿದಯ್ಯಂ ಬೇಗದಿಂ ಮಕುಟ ಭಾರದಿನ್ ಎನ್ನ ಹಾರಲೆಳಸಿದ ಗರಿಯ ಹಾರೈಕೆಯಂ ತಡೆವ ಮೋಹದಿಂದ ಇಂತೆಸಗಿದನ್. ಭರತನಂ ವಂಚಿಸುವ ಬುದ್ಧಿ ಇನಿತಿಲ್ಲಂ ಆತನೊಳ್, ಅದಕ್ಕೆ ನಾಂ ಸಾಕ್ಷಿ. ತಾಯೇ, ನಿನ್ನಾಸೆ ಸಾರುತ್ತಿದೆ ನನ್ನ ಕಲ್ಯಾಣಮಂ. ನೀಂ ತಾಯಿ ದಿಟಂ ಭರತನಾಳುವನ್ ಬಾಳುವನ್ ಕೋಸಲ ಧರಾಭಾರಮಂ ಜಗಂ ಮೆಚ್ಚುವೋಲ್ ತಾಳುವನ್ ಶಿರದಿ. ವನಮಾಸಮೇಂ ಸಾಹಸಂ ಗಿರಿವನ ಪ್ರಿಯ ನೆನಗೆ ಗಿರಿವನವಾಸಮೇ ಕಲಾನಂದಕರಮ್ಮಲ್ತೆ. ಮೇಣ್ ವಲ್ಕಲ ಜಟೆಗಳೇಂ ಕಿರೀಟಕಿಂ ಕೀಳೆ. ಪಿತೃವಚನ ಪರಿಪಾಲನೆಯೇ ನನಗೆ ಧರ್ಮಂ ಪ್ರಥಮಂ ಉತ್ತಮಂ.
ಒಯ್ಯನೆಯೇ ಕಣ್ದೆರೆದು ಮೇಯ್ ತಿಳಿಯುತ್ತಿರ್ದ ತನ್ನಯ್ಯಂಗೆ ಕೈಂಕರ್ಯವೆಸಗುತ್ತಿರೆ ಕುಬ್ಜೆ ಎಂದಳು ಮತ್ತೆ.
ಪೆತ್ತಾತನೆಂತಾದೊಡಂ ಕೊಡುವನೆ ಕುಮಾರಂಗೆ ಪಟ್ಟಮಂ ಬಿಟ್ಟಡವಿಗೈದುವ ನಿರೂಪಮಂ ದೇವನಿಂಗಿತವರಿತು ನಡೆಯುವುದೇ ಪಥಂ ನಿನಗೆ.
ಕುಬ್ಜಿಕೆಯ ಕಟಕಿಯ ಕಷಘಾತ ಕಟುಕತೆಗೆ ಆ ದಶರಥ ಪ್ರಾಣಪಶು ತೇಂಕಿರ್ದುದಂ ಕಂಡು ಬಾಷ್ಪಾರ್ದ್ರ ರಾಜೀವಲೋಚನಂ.
ತಾಳ್ತಾಯಿ, ಕಂದನಳ್ಕರೆಯಿಂದೆ ತಂದೆ ಬಾಯ್ವಿಟ್ಟದಂ ಪೇಳದಿರ್ದೊಡೆ ಆನೇ ಪೋದಪೆನ್ನರಣ್ಯಕ್ಕೆ.
ಪದಿನಾಲ್ಕರವಧಿಯಂ ತೀರ್ಚಿ ಬಂದ ಪೆನಮ ಮರಳಿ ನಿಮ್ಮಾಣತಿಯ ನೆಸಗಲ್ಕೆ. ಮತ್ತೆಯುಂ ನನ್ನಯ್ಯ ನಡಿಯ ತಾವರೆಯ ಸೇವೆಯ ನೆಸಗಿ ಪರಕೆ ಒಡೆಯಲ್ಕೆ.
ಮಗನೇ ರಾಮಚಂದ್ರ.
ದುಃಖಿಸದಿರಯ್ಯ, ನಿನ್ನೊಲ್ಮೆ ಕೂಡೆ ನೆಳಲಿರಲ್ ಕಾಡಾದೊಡಂ ತಾಯಿ ಕೌಸಲೆಯ ಮಡಿಲಂತೆ ತಣುಪಿಯುವುದೆನಗೇಗಳುಂ. ನಡೆವುದೆಲ್ಲಮುಂ ನಡೆವುದೊಳ್ಪಿಗೆ.
ಎಂದು ತಂದೆಯಂ ಬಲವಂದೆರಗಿ ಮತ್ತೆ ಕೈಕೆಗೆ ಅಭಿವಂದಿಸುತ್ತೆ ಪೊರಮಟ್ಟನಲ್ಲಿಂದೆ ಮಂಗಳಂ ಮನೆವನುಳಿವಂತೆ ಓಲೆ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ,
ಪ್ರಸ್ತುತಿ ಗಜಾನನ ಯುವಕ ಮಂಡಲ,
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು. ನಿರ್ಮಾಣ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನು.